ನಮಸ್ಕಾರ, ಮಾಸ್ಟರ್ ಆಫ್ ಅಸ್ಟ್ರಾಲಜಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ಮದುವೆ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸುತ್ತಿರುವಂತಹ ಒಂದು ಜಾತಕದ ವಿಶ್ಲೇಷಣೆ ಮಾಡೋಣ. ಇವರು ದಿನಾಂಕ ಐದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸುವಿಯಲ್ಲಿ ಬೆಳಗ್ಗೆ ನಾಲ್ಕು ಗಂಟೆ ನಲವತ್ತು ನಿಮಿಷದಲ್ಲಿ ಜನಿಸಿರುತ್ತಾರೆ. ಜನ್ಮಸ್ಥಳ ಬೆಂಗಳೂರು. ಈ ಜಾತಕವು ಕುಂಭಲಗ್ನವಾಗಿದೆ. ವೃಷಭ ರಾಶಿ, ರೋಹಿಣಿ ನಕ್ಷತ್ರದ ಎರಡನೇ ಪಾದದಲ್ಲಿ ಜನಿಸಿರ್ತಾರೆ. ಇಲ್ಲಿ ಲಗ್ನವು ಆ ವ್ಯಕ್ತಿಯ ಜನ್ಮ ಸಮಯವನ್ನು ಸೂಚಿಸಿದರೆ, ಜನ್ಮ ನಕ್ಷತ್ರವು ಆ ವ್ಯಕ್ತಿಯ ನೂರ ಇಪ್ಪತ್ತು ವರ್ಷಗಳ ದಶಾ ಲೆಕ್ಕಾಚಾರವನ್ನು ನೀಡುತ್ತದೆ. ಇವರು ರೋಹಿಣಿ ನಕ್ಷತ್ರದ ಎರಡನೇ ಪಾದದಲ್ಲಿ ಜನಿಸಿರುವುದರಿಂದ ಜನ್ಮದಶ ಚಂದ್ರದಶವಾಗಿದ್ದು, ಹತ್ತು ವರ್ಷಗಳ ಚಂದ್ರದಶ ಅವಧಿಯಲ್ಲಿ ಐದು ವರ್ಷಗಳು ಕಳೆದು ಉಳಿಕೆಯ ಐದು ವರ್ಷಗಳಿಂದ ಇವರ ಚಂದ್ರದಶ ಶುರುವಾಗಿರುತ್ತದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಇಸ್ವಿಯವರೆಗೂ ಚಂದ್ರದಶ ನಡೆಯುತ್ತಿರುತ್ತದೆ. ಎರಡು ಸಾವಿರ ಇಸವಿಯಿಂದ ಎರಡು ಸಾವಿರದ ಏಳನೇ ಇಸವಿಯವರೆಗೂ ಇವರಿಗೆ ಮಂಗಳದಶ ನಡೆದಿತ್ತು. ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಇವರಿಗೆ ರಾಹುದಶ ನಡೆಯುತ್ತಿದೆ. ಈ ರೀತಿ ಇವರಿಗೆ ನಡೆಯುತ್ತಿರುವಂತಹ ದಶ ಇವರ ಜೀವನದ ವಿಚಾರಗಳನ್ನು ತಿಳಿಸುತ್ತದೆ. ಇವರಿಗೆ ನಡೆಯುತ್ತಿರುವಂತಹ ದಶಾ ಅಧಿಪತಿಯಾಗಿರುವಂತಹ ಗ್ರಹದ ಆಧಾರದ ಮೇಲೆ ಇವರ ಮದುವೆ ಜೀವನ ಹೇಗಿರುತ್ತದೆ ಎನ್ನುವುದನ್ನು ವಿಶ್ಲೇಷಣೆ ಮಾಡಬೇಕಾಗುತ್ತದೆ. ಜಾತಕದಲ್ಲಿ ರಾಹುಗ್ರಹವು ಭಾವಚರಿತ kundali ಪ್ರಕಾರ ಲಗ್ನದಿಂದ ಅಷ್ಟಮ ಸ್ಥಾನದಲ್ಲಿ, ಅಂದರೆ ಎಂಟನೇ ಮನೆಯಲ್ಲಿ ಸ್ಥಿತವಾಗಿದೆ. ಎಂಟನೇ ಮನೆಯಲ್ಲಿ ರಾಹುಗ್ರಹವು ತನ್ನ ಸ್ವಂತ ನಕ್ಷತ್ರವಾದ ಸ್ವಾತಿ ನಕ್ಷತ್ರದಲ್ಲೇ ಸ್ಥಿತನಾಗಿರುವುದರಿಂದ ನಕ್ಷತ್ರದ ಬಲವೂ ಸಹ ಎಂಟನೇ ಮನೆಯನ್ನೇ ಸೂಚಿಸುತ್ತಿದೆ. ರಾಹುಗ್ರಹವು ಉಪನಕ್ಷತ್ರವಾಗಿ ಬುಧ ಗ್ರಹದ ಸಂಯೋಗದಲ್ಲೇ ಸ್ಥಿತನಾಗಿರುವುದರಿಂದ ಬುಧ ಗ್ರಹವು ಪಂಚಮಾಧಿಪತಿಯಾಗಿ ಮತ್ತು ಅಷ್ಟಮಾಧಿಪತಿಯಾಗಿ ಲಗ್ನದಲ್ಲೇ ಸ್ಥಿತನಾಗಿರುವುದರಿಂದ ರಾಹುಗ್ರಹದ ದಶಾ ಸಮಯದಲ್ಲಿ ಎಂಟನೇ ಮನೆ ಮತ್ತು ಒಂದನೇ ಮನೆಯು ಹೆಚ್ಚು ಚಾಲನೆಯಲ್ಲಿರುತ್ತದೆ. ಉತ್ತಮವಾದ ಮದುವೆ ಜೀವನಕ್ಕೆ ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆಗಳ ಸಂಯೋಗವು ಕಾರಣವಾಗಿರುತ್ತದೆ. ಮದುವೆ ಜೀವನದಲ್ಲಿನ ತೊಂದರೆಗಳಿಗೆ ಒಂದನೇ ಮನೆ, ನಾಲ್ಕನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹತ್ತನೇ ಮನೆ, ಹನ್ನೆರಡನೇ ಮನೆಗಳ ಸಂಯೋಗವು ಪ್ರಮುಖ ಕಾರಣವಾಗಿರುತ್ತದೆ. ಇವರ ಜಾತಕದಲ್ಲಿ ನಡೆಯುತ್ತಿರುವಂತಹ ರಾಹು ದಶ ಒಂದನೇ ಮನೆ ಮತ್ತು ಎಂಟನೇ ಮನೆಗಳ ಜೊತೆಗೆ ಮೂರನೇ ಮನೆ, ನಾಲ್ಕು, ಐದು, ಆರು, ಒಂಬತ್ತು, ಹತ್ತು, ಹನ್ನೆರಡನೇ ಮನೆಗಳ ಸಂಯೋಗ ಇರುವುದರಿಂದ ಮದುವೆ ಜೀವನದಲ್ಲಿ ಹೆಚ್ಚಿನ ಅಡೆತಡೆಗಳು ಉಂಟಾಗುತ್ತಿರುತ್ತವೆ.
ಇವರ ಜಾತಕದ ಪ್ರಕಾರ ದಶಾ ಸಂಯೋಗವು ಉತ್ತಮವಾಗಿಲ್ಲದೆ ಇರುವುದರಿಂದ ಇವರ ವೈವಾಹಿಕ ಜೀವನದಲ್ಲಿ ಹೆಚ್ಚಿನ ಅವಮಾನಗಳು, ನಿಂದನೆ, ತೊಂದರೆಗಳನ್ನು ಅನುಭವಿಸುತ್ತಿರುತ್ತಾರೆ. ರಾಹುಗ್ರಹವು ಲಗ್ನದಿಂದ ಎಂಟನೇ ಮನೆಯನ್ನು ಸೂಚಿಸುತ್ತಿರುವುದರಿಂದ ಎಂಟನೇ ಮನೆಯು ನಿಂದನೆಗಳು, ಬೈಗುಳಗಳು, ಬೇರ್ಪಡುವಿಕೆ, ಅಡೆತಡೆಗಳು, ಕಷ್ಟಗಳು, ತೊಂದರೆಗಳು ಮುಂತಾದ ವಿಚಾರಗಳನ್ನು ತೋರಿಸುತ್ತದೆ. ಅದೇ ರೀತಿ ಒಂದನೇ ಮನೆಗೆ ಎರಡನೇ ಮನೆಯಾದ ಕುಟುಂಬ ಸ್ಥಾನವು ವ್ಯಯಸ್ಥಾನ ಆಗಿರುವುದರಿಂದ ಜೀವನದಲ್ಲಿ ಒಂಟಿತನ, ಕುಟುಂಬದಿಂದ ದೂರ, ಕುಟುಂಬದಲ್ಲಿ ಜಗಳಗಳು, ವೈಮನಸ್ಸು, ಪ್ರತ್ಯೇಕತೆ, ಒಂಟಿ ಜೀವನ ಮುಂತಾದ ವಿಚಾರಗಳನ್ನು ಸೂಚಿಸಿರುವುದರಿಂದ ಈ ಜಾತಕರು ಮದುವೆ ಜೀವನದಲ್ಲಿನ ಸಂಬಂಧಗಳಲ್ಲಿ ಕಷ್ಟಗಳನ್ನು ಅನುಭವಿಸುತ್ತಿರುತ್ತಾರೆ. ಈ ರಾಹು ದಶವು ಎರಡು ಸಾವಿರದ ಇಪ್ಪತ್ತೈದನೇ ಇಸುವಿಯಲ್ಲಿ ಕೊನೆಯಾಗುವುದರಿಂದ ಮುಂದೆ ಇವರಿಗೆ ರಾಹುದಶ ಮುಗಿದು ಗುರುದಶ ಶುರುವಾಗುತ್ತದೆ. ಈ ಗುರುಗ್ರಹದಲ್ಲಿನ ಸಂಯೋಗದ ಆಧಾರದಲ್ಲಿ ಇವರ ಮುಂದಿನ ಜೀವನ ಹೇಗಿರುತ್ತದೆ ಅನ್ನೋದನ್ನು ವಿಶ್ಲೇಷಣೆ ಮಾಡಬಹುದು. ಆದರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಅಂಶವೆಂದರೆ ಇವರ ಜಾತಕದಲ್ಲಿ ಮದುವೆ ಜೀವನದಲ್ಲಿ ಉತ್ತಮ ಸಂಯೋಗವಿಲ್ಲದೆ ಇರುವುದರಿಂದ ಇವರ ಸಂಗಾತಿಯ ಜಾತಕದಲ್ಲೂ ಸಂಯೋಗ ಉತ್ತಮವಾಗಿಲ್ಲದಿದ್ದರೆ, ಅಂದರೆ ಇವರ ಸಂಗಾತಿಯ ಜಾತಕದಲ್ಲೂ ಸಹ ಮದುವೆ ಜೀವನಕ್ಕೆ ಅನುಕೂಲವಾಗಿರುವಂತಹ ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆಗಳ ಸಂಯೋಗವು ಉತ್ತಮವಾಗಿಲ್ಲದಿದ್ದರೆ ಖಚಿತವಾಗಿ ಇದು ವಿಚ್ಛೇದನಕ್ಕೆ ಹೋಗುವ ಸಾಧ್ಯತೆ ಇರುತ್ತದೆ. ವಧೂವರರ ಒಬ್ಬರ ಜಾತಕದಲ್ಲಾದರೂ ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆಯ ಸಂಯೋಗವು ಬಲವಾಗಿದ್ದರೆ ಆ ಮದುವೆ ಜೀವನವು ಸಣ್ಣ ಪುಟ್ಟ ಸಂಘರ್ಷಗಳಲ್ಲಿ ಮುಂದುವರಿಯುತ್ತದೆ. ಇಬ್ಬರಲ್ಲೂ ಸಂಯೋಗ ಉತ್ತಮವಾಗಿ ಬರದೇ ಇದ್ದಾಗ ಅದು ವಿಚ್ಛೇದನಕ್ಕೆ ಹೋಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇಲ್ಲಿ ಗಮನಿಸಬೇಕಾದ ವಿಚಾರವೇನೆಂದರೆ ಇವರ ಜಾತಕದಲ್ಲಿ ಮದುವೆ ಜೀವನಕ್ಕೆ ಅನುಕೂಲವಾಗಿರುವಂತಹ ಎರಡು, ಏಳು, ಒಂಬತ್ತು, ಹನ್ನೊಂದನೇ ಮನೆಗಳ ಸಂಯೋಗ ಇಲ್ಲದೇ ಇರುವುದರಿಂದ ಇವರ ಸಂಗಾತಿಯ ಜಾತಕದಲ್ಲೂ ಸಹ ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆಯ ಸಂಯೋಗ ಇಲ್ಲದೇ ಇದ್ದಾಗ ಖಚಿತವಾಗಿ ಅದು ವಿಚ್ಛೇದನಕ್ಕೆ ಹೋಗುವ ಸಾಧ್ಯತೆ ಇರುತ್ತದೆ. ಗಂಡು ಹೆಣ್ಣಿನ ಜಾತಕದಲ್ಲಿ ಒಬ್ಬರ ಜಾತಕದಲ್ಲಾದರೂ ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆಗಳ ಸಂಯೋಗವು ಬಲವಾಗಿದ್ದಲ್ಲಿ ಆ ಮದುವೆ ಜೀವನವು ಸಣ್ಣ ಪುಟ್ಟ ಸಂಘರ್ಷಗಳಲ್ಲಿ ಮುಂದುವರಿಯುತ್ತದೆ. ಇಬ್ಬರ ಜಾತಕದಲ್ಲೂ ಮದುವೆ ಜೀವನಕ್ಕೆ ಅನುಕೂಲವಾಗಿರುವಂತಹ ಸಂಯೋಗವಿದ್ದಾಗ ಮದುವೆ ಜೀವನ ಖಚಿತವಾಗಿ ಅನುಕೂಲಕರವಾಗಿರುತ್ತದೆ. ಇಬ್ಬರಲ್ಲೂ ಸಂಯೋಗ ಉತ್ತಮವಾಗಿ ಬರದೇ ಇದ್ದಾಗ ಅದು ವಿಚ್ಛೇದನಕ್ಕೆ ಹೋಗುವ ಸಾಧ್ಯತೆಯೇ ಹೆಚ್ಚಾಗಿರುತ್ತದೆ. ಈ ರೀತಿ ಮದುವೆ ಜೀವನದ ವಿಚಾರದಲ್ಲಿ ದಶಾಭುಕ್ತಿಗಳ ಪ್ರಕಾರ ನಡೆಯುತ್ತಿರುವಂತಹ ಗ್ರಹಗಳು ಸೂಚಿಸುತ್ತಿರುವಂತಹ ಮನೆಗಳ ಸಂಯೋಗದ ಆಧಾರದಲ್ಲಿ ಅವರ ಜೀವನ ನಿಂತಿರುತ್ತದೆ. ಕೆಟ್ಟ ಸಂಯೋಗ ಬಂದಾಗ ವೈವಾಹಿಕ ಸಮಸ್ಯೆಗಳು ಹೆಚ್ಚಾಗುತ್ತವೆ. ಉತ್ತಮ ಸಂಯೋಗವಿದ್ದಾಗ ವೈವಾಹಿಕ ಜೀವನದಲ್ಲಿನ ಸಂಬಂಧಗಳು ಉತ್ತಮವಾಗಿರುತ್ತವೆ. ಈ ಜ್ಯೋತಿಷ್ಯ ಶಾಸ್ತ್ರವು ಮದುವೆ ಜೀವನದಲ್ಲಿನ ಶುಭ ಅಶುಭ ಸಮಯಗಳನ್ನು ತಿಳಿಸಿ ಮಾರ್ಗದರ್ಶನವನ್ನು ನೀಡುವಂತಹ ಪವಿತ್ರವಾದಂತಹ ಶಾಸ್ತ್ರವಾಗಿದೆ. ಇಲ್ಲಿ ದೋಷವೆಂಬುದಿಲ್ಲ. ಶುಭ ಸಂಯೋಗ, ಅಶುಭ ಸಂಯೋಗ, ಶುಭ ಸಮಯ, ಅಶುಭ ಸಮಯ. ಶುಭವಾಗಿದ್ದರೆ ವಿವಾಹ ಜೀವನ ಮೇಲ್ಮಟ್ಟಕ್ಕಿರುತ್ತದೆ. ಅಶುಭ ಸಂಯೋಗವಿದ್ದಾಗ ಮದುವೆ ಜೀವನ ಕೆಳಮಟ್ಟಕ್ಕೆ ಬೀಳುತ್ತದೆ. ತಟಸ್ಥ ಸಂಯೋಗವಿದ್ದಾಗ, ಅಂದರೆ ಶುಭ ಸಂಯೋಗವೂ ಇದೆ ಅಶುಭ ಸಂಯೋಗವೂ ಇದೆ ಎಂದಾಗ ಮದುವೆ ಜೀವನ ಸಣ್ಣ ಪುಟ್ಟ ಸಂಘರ್ಷಗಳಲ್ಲಿ ತಟಸ್ಥವಾಗಿ ಮುಂದುವರಿಯುತ್ತದೆ. ಹೀಗೆ ಮದುವೆ ಹೊಂದಾಣಿಕೆಯನ್ನು ಈ ದಶಾಭುಕ್ತಿಗಳ ಆಧಾರದಲ್ಲಿಯೇ ಮಾಡಿಕೊಳ್ಳುವುದರಿಂದ ಮದುವೆ ಜೀವನದಲ್ಲಿನ ಅನುಕೂಲ ಅನಾನುಕೂಲಗಳನ್ನು ತಿಳಿದು ಜಾಗ್ರತೆಯಿಂದ ಜೀವನವನ್ನು ನಡೆಸಬಹುದಾಗಿದೆ. ಮದುವೆ ಜೀವನಕ್ಕೆ ಸಂಬಂಧಪಟ್ಟ ಯಾವುದೇ ಜ್ಯೋತಿಷ್ಯ ವಿಚಾರಗಳಿಗೆ ಇಂದೇ ನಮ್ಮ ಮಾಸ್ಟರ್ ಆಫ್ ಅಸ್ಟ್ರಾಲಜಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.